ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರು Mahindra Arjun 555, 2021 ಮಾಡಲ್ ಬರ್ತದೆ ಗಾಡಿ ಇದು. ಗಾಡಿ ನಿಮಗೆ 50 HP ಬರ್ತದೆ ಇಂಜಿನ್. ಗಾಡಿ ಓಡಿರೋದು ಕೇವಲ 800 ಗಂಟೆ ಹೊಡಿತೆ ಗಾಡಿ ಇದು. 540 RPM ಬರುತ್ತೆ ಗಾಡಿ ಅದು ಇದು. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ ಗಾಡಿ. ಡಾಕ್ಯುಮೆಂಟ್ಸು, ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಬರ್ತದೆ ನಿಮಗೆ ಗಾಡಿಯಲ್ಲಿ. ಇದು ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ ಗಾಡಿ. ಈ ಗಾಡಿ ಮತ್ತು ಇಂಜಿನ್ ಒಂದೇನೆ ಕೊಡ್ತಾ ಇರೋದು. ಜೊತೆಗೆ ಜೊತೆಗೆ ಏನು ಸಾಮಾನೇನು ಕೊಡ್ತಾ ಇಲ್ಲ, ಇಂಜಿನ್ ಒಂದೇ ಕೊಡ್ತಾ ಇರೋದು. ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವೇ, 100% ಇದ್ದಾವೆ. ಇಂಜಿನ್ ಕೂಡ ಅಷ್ಟೇ ಚೆನ್ನಾಗಿದೆ ಗಾಡಿ. ಕೇವಲ ಓಡಿರೋದು ಬರೀ ಗಾಡಿ 800 ಗಂಟೆ ಹೊಡೆಯುತ್ತೆ ಅಷ್ಟೇ. ಗಾಡಿದು ಇಂಜಿನ್ ಕಂಡೀಷನ್, ಟೈರ್ ಕಂಡೀಷನ್ ಎಲ್ಲ ನೀಟಾಗೈತೆ. ಇಂಜಿನ್ ಒಂದೇನೆ ಕೊಡ್ತಿರೋದು. ಲೊಕೇಶನ್ ಬಂದಿದ್ದು ಬಿಜಾಪುರದಲ್ಲಿ ಐತೆ. ಇದಕ್ಕೆ ಪ್ರೈಸ್ ಹೇಳ್ತಾ ಇರೋದು ಬಂದು ಅವರು 7.5 ಲಕ್ಷ ಹೇಳ್ತಾ ಇದ್ದಾರೆ, 7,50,000. ಹೆಚ್ಚು ಕಮ್ಮಿ ಆಗುತ್ತೆ. ಇದು ಓನರ್ ಡೀಟೇಲ್ಸ್ ಏನು ಕಳಿಸ್ಕೊಟ್ಟಿಲ್ಲ ಅವರು, ಓನರ್ ಎಷ್ಟಾಗಿದ್ದಾರೆ ಅಂತ. ಮೋಸ್ಟ್ಲಿ ಸಿಂಗಲ್ ಓನರ್ ಇರ್ಬೋದು ಗಾಡಿ ಅನಿಸುತ್ತೆ. 7.5 ಲಕ್ಷ ಹೇಳ್ತಾ ಇದ್ದಾರೆ ರೇಟು. ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. 7,50,000 ಹೇಳ್ತಾಯಿದ್ರೆ ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ ಗಾಡಿ. ಬಿಜಾಪುರ ಲೊಕೇಶನಲ್ಲೈತೆ ಮಹೀಂದ್ರ ಅರ್ಜುನ್ ಗಾಡಿ, 555, 21 ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ಟೈಟಲಲ್ಲಿ. Thank you.